ಅಮ್ಮರ ನಮಸ್ಕಾರ.
ನಮಸ್ ಎಲ್ರಿಗೂ ನಮಸ್ಕಾರ ರೀ.
ಅಮ್ಮರ ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಮ್ಮ ಬಾಚ್ಲಾಪುರ ಅಂತ ರೀ. ನಮ್ಗೆ ಭಾಳ ಬಡತನ ಇತ್ತು ರೀ, ಭಾಳ ಬಡತನ ಇತ್ತು ರೀ.
ಇಲ್ಲಿ ಇಲ್ಲಿ ಬರೋಕ್ಕಿಂತ ನೀವು ಎಷ್ಟು ವರ್ಷ ಆಯ್ತು?
ನಾವು ಬರಕತ್ತಿ ಎಂಟು ವರ್ಷ ಆತು ರೀ ಈಗ.
ಎಂಟು ವರ್ಷ.
ಎಂಟು ವರ್ಷ.
ಇಲ್ಲಿ ಯಾವ ಕಾರಣಕ್ಕೆ ಬಂದ್ರಿ?
ಯಾವ ಕಾರಣಕ್ಕಂದ್ರೆ ನಮ್ಗೆ ಆರಾಮ ಇದ್ದಿಲ್ಲ ರೀ. ನಮ್ಮ ಮನೆಯವ್ರು ತೀರ್ಕೊಂಡಿದ್ರು, ಆರಾಮ ಇದ್ದಿಲ್ಲ ರೀ. ಭಾಳ ಬಡತನ ಇತ್ತು ರೀ ನನಗೆ. ಬಡತನ ಬಗ್ಗೆ ನಾನು ಅಜ್ಜನ ಅಲ್ಲಿ ಕೇಳಕ್ಕೆ ಬಂದಿದ್ದೀನಿ ರೀ. ಕೇಳಕ್ಕೆ ಬಂದ್ರೆ ಅಜ್ಜವರು ಹಿಂಗಮ್ಮ ನಡ್ಕೋರಿ ಎಲ್ಲ ಚಲೋ ಆಗತ್ತಂದ್ರು. ಐದು ವರ ಎರಡು ಮೂರು ವರ್ಷ ನಡ್ಕೊಂಡೀನಿ ರೀ. ನಡ್ಕೊಂಡು ಆಮೇಲೆ ನನಗೆ ಬಡತನ ಚಂಡಾಡ್ರಿ ಅಜ್ಜಾರ್ನ ಅಂತ ಆತಗ ಬೇಡ್ಕೊಂಡೀವಿ ರೀ. ಬೇಡ್ಕೊಂಡಾರ ನಾನು ನನಗೆ ದುಡ್ಕೊಂಡಾರ ನಾನು ಎತ್ತಿ ಹಿಡಿತೀನಮ್ಮ ಎಂದು ಕೈ ಬಿಡೋದಿಲ್ಲ ಅಂದಾರ ಅಜ್ಜರು. ಅದು
ಇಲ್ಲಿ ಬಂದು ನಿಮ್ಗೆ ಎಷ್ಟು ದಿನಕ್ಕೆ ನಿಮ್ಮ ಕಷ್ಟ ಪರಿಹಾರ ಆತು?
ನಮ್ಗೆ ಒಂದೇ ವರ್ಷದಾಗ ಪರಿಹಾರ ಆತು ರೀ.
ಒಂದು ವರ್ಷ ಪರಿಹಾರ ಆತಾ?
ಒಂದೇ ವರ್ಷದಾಗ ಪರಿಹಾರ.
ಹ್ಞೂ. ಇಲ್ಲಿ ಮುಂದೆ ಬರ್ತಕ್ಕಂಥ ಭಕ್ತರಿಗೆ ನೀವೇನು ಹೇಳ್ತೀರಿ? ನಿಮ್ಮ ನೀವೆಲ್ಲ ಈ ಕಷ್ಟ ನಿಮ್ಗೆ ಪರಿಹಾರ ಆಗೈತೆ, ಇಲ್ಲಿ ಮುಂದೆ ಅಜ್ಜಗೆ ಬರೋ ಭಕ್ತರಿಗೆ ನೀವೇನು ಹೇಳ್ತೀರಿ?
ಏನು ಹೇಳ್ತೀರಂದ್ರೆ ಎಲ್ಲರೂ ದುಡ್ಕೋರಿ, ಶ್ರಮ ಪಟ್ಟು ಭೂಮಿಗೆ ಹೆಂಗೆ ದುಡಿತೀವಿ ಅದ್ರಂತಾಗ ಅಜ್ಜರಿಗೆ ದುಡ್ಕೋರಿ, ಆ ಫಲ ಕೊಟ್ಟ ಕೊಡ್ತಾನೆ ರೀ. ದುಡಿಲಿಲ್ಲ ಅಂದ್ರೆ ಯಾರಿಗೂ ಫಲ ಇಲ್ಲ. ಹಾಂ, ದುಡಿದ್ರ ನಮಗೆ ಫಲ. ಆತಗೆ ಶ್ರಮ ಪಟ್ಟು ದುಡಿದ್ರ ನಮ್ಗೆ ಎಂದಾರ ಒಂದಿನ ಫಲ ಕೊಟ್ಟ ಕೊಡ್ತಾನೆ. ಎಂದು ನಂಬಿದಾರ್ನ ಎಂದೂ ಕೈ ಬಿಡ್ದಿಲ್ಲ ಅಂತ ಹೇಳ್ಯಾರ್ರಿ. ನಂಬಿದಾರ್ನ ಎಂದೂ ಕೈ ಬಿಡಾರಲ್ರಿ ಅವ್ರ ಅಜ್ಜಾರು.
ಇಲ್ಲಿ ಅಜ್ಜರು ಏನಾದ್ರು ಭಕ್ತರು ದುಡ್ಡು ಇಸ್ಕೊಳೋದು ಹಂಗೆ ಮಾಡೋದು ಏನಾರು ಮಾಡ್ತಾರೆ?
ಇಲ್ರಿ, ಆ ಥರ ಏನಿಲ್ರಿ. ಆ ದುಡ್ಡಿನ ಬಗ್ಗೆ ಇಲ್ರಿ. ನಮಗೆ ಬೇಕಾದ್ರೆ ಹತ್ತು ರೂಪಾಯಿ ಹಾಕ್ಬೋದು, ಸಾಕಾದ್ರಂದ್ರೆ ನಮ್ಮ ಭಕ್ತಿಲಿಂದ ನಾವು ಸುಮ್ಮನೆ ಹೋಗ್ಬೋದು. ರೊಕ್ಕಕ್ಕೆ ರೋಜಿಗೆ ಆಸೆ ಬೀಳೋರು ಅಲ್ಲ ಅವರು. ತಾವು ನಾವು ದುಡ್ಕೊಂಡ್ರೆ ನಮಗೆ ಬೇಕಾದ್ರೆ ಹತ್ತು ರೂಪಾಯಿ ಹಾಕ್ಬೋದು, ಇಲ್ಲದು ಹೋಗ್ಬೋದು. ರೊಕ್ಕ ರುಜಿ ಏನು ಬೇಕಂತ ಕೇಳಿದವ್ರೂ ಅಲ್ಲ ಅವರು.
ಬಳಕ್ಕಿಂತ ಇಲ್ಲಿ ಬರೋಕ್ಕಿಂತ ನೀವು ಭಾಳ ವರ್ಷ ಆಯ್ತು. ಇಲ್ಲಿ ನಿಮ್ಮ ಕಣ್ಣಿದ್ರಿಗೆ ಏನೇನು ಪವಾಡಗಳು ನಡೆದವು? ಅಜ್ಜನ ಪವಾಡ ಭಾಳ ಅದಾವ ಅಂತ ಹೇಳ್ತಾರೆ.
ಹೌದ್ರಿ.
ನಿಮ್ಗೆ ಏನು ಕಣ್ಣಿದ್ರಿಗೆ ನಿಮ್ಗೆ ಏನು ಪವಾಡ
ನೋಡ್ರಿ, ನಮಗೆ ಗೊತ್ತಿದ್ದನ್ಕರ ನಿರಾರವಾಗಿ ಏನಾದರೂ ಒಂದು ಸಾಯಿ ಹಣ ಬಂದಾರಪ್ಪ ಅಂದ್ರೆ ಅವ್ರ ನೆತ್ ನಿಂದ್ರಸ್ಯಾರ. ಇವತ್ತು ಹೊಲ್ದಲ್ಲಿ ಭೂಮಿಯಲ್ಲಿ ನೀರಿಲ್ಲ ಅಂದ್ರೂ ಭೂಮಿಗೆ ನೀರು ಕೊಟ್ಟವ್ರು. ನಮ್ಮದು ಮೂರು ಎಕರೆ ಜಮೀನು ಐತ್ರಿ. ಮೂರು ಎಕರೆ ಮೂರು ಎಕರೆದಾಗ ಮೂರು ಇಂಚ್ ನೀರು ಕಿತ್ತೈತ್ರಿ. ಅವರು ರಾತ್ರಿ ರಾತ್ರಿಲೇ ಪೋ ಪಾಯಿಂಟ್ ಮಾಡಿ, ನಾವೇನು ಇರ್ಲಾರ್ದಾಗನು ಪಾಯಿಂಟ್ ಮಾಡಿ ತಾವಲ್ಲಿ ನಿಂತು ಬೋರ್ ಹಾಕ್ಸಿ ಮೂರು ಇಂಚ್ ನೀರು ಕಿತ್ತಿಸ್ಯಾರ. ಆತನ್ಲಿದ್ದ ನಾವು ಭಾಳ ಒಳ್ಳೇದಾಗೈತ್ರಿ. ಮುಂದಾದ್ರೂ ಭಕ್ತರು ನೀವು ದುಡ್ಕೊಂಡ್ರೆ ಒಳ್ಳೇದಾಗತ್ತಂತ ನಾ ಬೇಡ್ಕೊಂತೀನಿ ರೀ. ಮತ್ತೇನು
ಈಗ ನಿಮ್ಮ ಹೊಲ್ದಾಗ ಎಷ್ಟೇ ಬೋರ್ ಹಾಕ್ಸಿದ್ರೆ ನೀರು ಕಿದ್ದಿದ್ದಿಲ್ಲ.
ನೀರು ಇಲ್ರಿ ಮೊದ್ಲ.
ಇವತ್ತು ಅಜ್ಜ ಪಾಯಿಂಟ್ ಮಾಡಿಂದ ನೀರು ಕಿದ್ದೈತಿ ನಿಮ್ಗೆ.
ಹ್ಞೂ ರೀ, ಮೊದ್ಲ ನಾವು ಐದು ಬೋರ್ ಹಾಕ್ಸಿದ್ದೀವಿ ರೀ, ಒಟ್ಟು ನೀರು ಆಗಿದ್ದಿಲ್ಲ ರೀ. ಈ ಈ ಅಜ್ಜನ ಬೆನ್ನಿಗೆ ಬಿದ್ದ ಮೇಲೆ ಮೂರು ಇಂಚ್ ನೀರು ಆಗೈತೆ ರೀ ನಮ್ಗೆ. ಮೂರು ಇಂಚ್ ಆಗೈತೆ ರೀ.
ನೋಡಿ, ಮುಂದೆ ಬರ್ತಕ್ಕಂಥ ಭಕ್ತರು ಇವ್ರ ಹೊಲ್ದಾಗ ಎಷ್ಟೇ ಬೋರ್ ಹಾಕ್ಸಿದ್ರು ನೀರು ಕಿದ್ದಿದ್ದಿಲ್ಲ ಅಂತ ಅಜ್ಜ ಮಾಡಿದ ಪಾಯಿಂಟ್ ನೀರು ಕಿತ್ತು ಇವತ್ತು ಅಜ್ಜನ ಪವಾಡ ಏನಂತಂದು ತಿಳಿದೈತಿ. ಇಲ್ಲಿ ಯಾರೇ ಬರಲಿ ಮುಂದೆ ಭಕ್ತರು ಬಂದು.